ಮಮ್ಮಿ, ಇದು bijapur ಗಾಂಧಿ ಚೌಕ್ ನೋಡು. ಇಲ್ಲೇ ಲಾಲ್ ಬಹದ್ದೂರ್ shastri market ಅದ, ಭಾಳ ಫೇಮಸ್ ಅದ.
ಹಾ ಆಯ್ತು, ಹೋಗೋಣ
ಹೋಗಮ್
ನಡ್ರಿ ಅಲ್ಲಿ ಹೋಗಮ್ಮು.
ನಡಿ.
ನಡ್ರಿ, ಅಲ್ಲಿ ಏನೇನ್ ಸಿಗ್ತದ ನೋಡಮ್ ನಡ್ರಿ. ಮಮ್ಮಿ, ಹೆಂಗದು bijapur L B S market ಬಂದೀವಿ, ಏನೇ ಸ್ವೀಟ್ ತಗೊಂಡು ಹೋಗಮ್ಮು.
ಏ ಸ್ವೀಟ್ ಅದಕ್ಕ ಮುಚ್ಚ ಬಾಯ್. ವಿಜಾಪುರದಾಗ ರೊಟ್ಟಿ ಫೇಮಸ್ ಅವ, ಕಟ್ಟಿ ರೊಟ್ಟಿ, sajji rotti, ಶೇಂಗಾದ ಹಿಂಡಿ, ಉಪ್ಪಿನಕಾಯಿ ತಗೊಂಡ್ ಹೋಗಮ್.
ಅತ್ತಿರಿ, ಎಲ್ ಬಿ ಎಸ್ ಮಾರ್ಕೆಟ್ನಾಗ ಉಮ್ದಿಯವ್ರ ಅಂಗಡಿ ಭಾಳ ಫೇಮಸ್ ಅದ ರೀ, ನಡ್ರಿ ಅಲ್ಲಿ ಹೋಗಮ್.
ಹಾ,
Bijapur Jalnagar police station opposite Umadi super Bazaar ಅದ್ರಿ. ಅಲ್ಲಿ ಕೂಡ ನಿಮ್ಗೆ ಉಮದಿ ಅವ್ರದ್ದು ಎಲ್ಲಾ ತರ ಪ್ರಾಡಕ್ಟ್ ಸಿಗ್ತಾವ್ರಿ. ಮತ್ತೆ ಇನ್ನೊಂದು ಅಂಗಡಿ ಬಂದು bijapur ಎಲ್ ಬಿ ಎಸ್ ಮಾರ್ಕೆಟ್ನ್ಯಾಗ ನಂಬರ್ ಎಂಬತ್ತೆಂಟು ಬಾರ್ ಎಂಬತ್ತೊಂಬತ್ತನೇ ಅಂಗಡಿನೇ ಉಮದಿ ಅವ್ರ ಅಂಗಡಿ ಅದ್ರಿ.
ಇಲ್ಲಿ ರೊಟ್ಟಿ, ಶೇಂಗಾದ ಹೋಳ್ಗೆ, shenga chatni, ಎಲ್ಲಾ ಥರ chatni ಮತ್ತು ಉಪ್ಪಿನಕಾಯಿನೂ ಸಿಗ್ತಾವ್ರಿ.
ಎರಡು ಕಿಲೋ shenga ಚಟ್ನಿಯಿಂದ ಶುರು ಮಾಡಿದ ಬಿಸ್ನೆಸ್ ಇವತ್ತು ಸಾವಿರಾರು ಕಿಲೋ shenga chatni ಮಾರುವಷ್ಟು ಬೆಳೆದು ಬಿಟ್ಟಾರ್ರಿ.
ಅವ್ರು ಇಷ್ಟು ಎತ್ತರಕ್ಕೆ ಬೆಳ್ಯಾಕ ಕಾರಣ ಒಂದೇ ರೀ, ಅವ್ರು ಪಟ್ಟ ಶ್ರಮ ಮತ್ತು ಉತ್ತಮ ಗುಣಮಟ್ಟದ ಕ್ವಾಲಿಟಿ. ಸರ್, ಇದು ಬಿಸ್ನೆಸ್ ಯಾವಾಗ ಶುರು ಮಾಡಿದ್ರಿ, ಹೆಂಗೆ ಮಾಡಿದ್ರಿ?
ನಾನು shenga chatni ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನೈನ್ಟೀನ್ ಏಯ್ಟಿ ಟೂದಾಗ ಸ್ಟಾರ್ಟ್ ಮಾಡಿದೆ. ಅವಕ್ಕಿಂತ ಮುಂಚೆ ನಾನು ನವದಗಿ ಅಂತೇಳಿ ಒಬ್ಬರ ಅಂಗಡಿ ಮುಂದೆ ರೋಡ್ ಮ್ಯಾಗ ಡೆಸ್ಕ್ ಹಾಕೊಂಡು ಕುಂತು ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ತಿದ್ದೆ. ಅವಾಗ ಉಪ್ಪಿನಕಾಯಿ ಅದು ಮಾರ್ತಿದ್ದೆ. ಈಗ ಒಂದು ಏನೋ ಒಂದು ಹೊಸದು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಹೇಳಿ shenga chatni ಯಾಕೆ ನಾವು ಮಾರಬಾರ್ದು ಅಂತ ಹೇಳಿ ಸ್ಟಾರ್ಟ್ ಮಾಡಿ ಮನ್ಯಾಗ ಒಂದು ಎರಡು ಕೆ ಜಿ shenga chatni ನಮ್ಮ ಆಯಿ ಕಡೆಯಿಂದ ಅವ್ವನ ಕಡೆಯಿಂದ ಕೊಡ್ಸ್ಕೊಂಡು ಬಂದು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮ್ಯಾಗ ಮಂದಿ ಎಲ್ಲರೂ ವಿಚಿತ್ರ, ಏನು shenga chatni ನೀವು ಮಾರ್ತೀರಿ ಅಂತ ಅನ್ನಕತ್ತರು, ನಗ್ತಿದ್ರು ಮಂದಿ. ಆದ್ರೂ ಸ್ಟಾರ್ಟ್ ಮಾಡಿದೆ ಸ್ಟಾರ್ಟ್ ಮಾಡಿದೆ ಐವತ್ತು ಗ್ರಾಮ ನೂರು ಗ್ರಾಮ ಹಿಂಗೆಲ್ಲ ಹಾಕಿ ಸ್ಟಾರ್ಟ್ ಮಾಡಿ ಎರಡು ಕೆ ಜಿ ಕೊಟ್ಟದಾಗ ಅದ್ರಾಗ ಒಂದೊಂದು ಕೆ ಒಂದು ಎಲ್ಲರಿಗೆ ಶಾಂಪಲೇ ಕೊಡ್ತಿದ್ದೆ, ಒಂದೊಂದು ಕೆ ಜಿ ಅಷ್ಟು, ತಿಂದು ನೋಡಿರಿ ತಿಂದು ನೋಡಿರಿ ಹೇಗೆ ಅಂತೇಳಿ. ಹೀಗಾಗಿ ಮಂದಿ ರಿವ್ಯೂ ಎಲ್ಲ ಭಾಳ ಚಲೋ ಬರಾಕತ್ತು. ಬಂದ್ಮ್ಯಾಗ ಒಂದು ಪೌಚ್ ತೊಗೊಂಡು ಅದ್ರೊಳಗೆ ಒಂದು ಎರಡು ಗ್ರಾಮ್ ಪ್ಯಾಕ್ ಹಾಕಿ ಅದಕ್ಕೊಂದು ಒಳಗೊಂದು ಲೇಬಲ್ ಹಾಕಿ ಸೀಗೆ ಸೀಲ್ ಸಿಕ್ಕ ಹಾಕಿ ಮಾಡಿ ಸ್ಟಾರ್ಟ್ ಮಾಡಿದೆ. ಕೂಡಲೇ ಅವಾಗೆಲ್ಲ ಮಾಲು ಒಳ್ಳೆಯ ರೀತಿ ಮಂದಿ ರೆಸ್ಪಾನ್ಸ್ ಚಲೋ ಬರ ಬಂದ್ಮ್ಯಾಗ ಮತ್ತು ಆಮೇಲೆ ಎಲ್ಲ ಪ್ಯಾಕಿಂಗ್ ಗೀಕಿಂಗ್ ಸ್ವಲ್ಪ ಕ್ರಮೇಣ ಎಲ್ಲ ಚೇಂಜ್ ಮಾಡ್ಕೋತ ಮಾಡ್ಕೋತ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇಷ್ಟೆಲ್ಲ ನಾನು ಹಿಂಗೆ ಮುಂದುವರ್ಯಾಕೆ ಕಾರಣಪ್ಪ ಏನಪ್ಪ ಅಂತ, ಫಸ್ಟಪ್ಪ ಅಂದ್ರೇನು ಕ್ವಾಲಿಟಿ, ಆಮೇಲೆ ಮತ್ತು ರೇಟ್, ಆಮೇಲೆ ಮೂರನೇದು ಸರ್ವಿಸ್. ಇವು ಮೂರೂ ಎಲ್ಲ ಕೂಡ್ದಾಗೆ ನನಗದು ಯಶಸ್ಸು ಸಿಕ್ತು ನನಗೆ. ಏನು ರೀ ಇವತ್ತಿಗೆ ಡಿ ಮಾರ್ಟ್, ರಿಲಯನ್ಸ್, ಫ್ಲಿಪ್ಕಾರ್ಟ್, ಆಮೇಲೆ ಪ್ರತಿಯೊಂದು ಉತ್ತರ Karnataka ದ ಎಲ್ಲ ಕಡೆ ಜಿಲ್ಲಾದಾಗೂ ನನ್ನ ಪ್ರಾಡಕ್ಟ್ ಎಲ್ಲ ಕಡೆ ಮಾರ್ತಾ ಇದೆ. ಕಸ್ಟಮರ್ ಕೇಳಿ ಒಯ್ತಾರೆ.
ಉಮದಿ ಅವ್ರ ಫ್ಯಾಕ್ಟರಿನ್ಯಾಗ shenga chatni, ಗುರೆಳ್ chatni, ಕೊಬ್ಬರಿ ಬೆಳ್ಳುಳ್ಳಿ chatni, ಮೇತ್ಕೂಟ್, ಪುಟಾಣಿ chatni, ಅಗಸಿ chatni, chatni ಪುಡಿ, ಮಸಾಲೆ ಖಾರ, ಕಾಶ್ಮೀರಿ ಮೆಣಸಿನ ಪುಡಿ, ಬೆಳ್ಳುಳ್ಳಿ chatni, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇದೆಲ್ಲ ತಯಾರಾಗ್ತಾವ್ರಿ. ಶೇಂಗಾ ನೋಡ್ ಪೂಜಾ ಎಷ್ಟು ಚಂದವ. ಉಮ್ದಿ ಅವ್ರ ಪ್ರಾಡಕ್ಟ್ಸ್ ಬರೇ ಭಾರತ ದೇಶದಾಗ ಅಲ್ರಿ, ಬ್ಯಾರೆ ಬೇರೆ ದೇಶದಾಗ್ನೂ ಸಪ್ಲೈ ಆಗ್ತದ್ರಿ.
ಆನ್ಲೈನ್ ಫ್ಲಿಪ್ಕಾರ್ಟ್ನಾಗ ಎವ್ರಿ ಮಂತ್ ಒಂದು ಐದುನೂರಿಂದ ಎಂಟುನೂರು ರೂಪಾಯಿ ಸಾವಿರ ತೊಗೊತಾರೆ. ನನ್ನ ಸ್ವಂತ ವೆಬ್ಸೈಟ್ ಅದ, ಉಮ್ದಿ ಫುಡ್ಸ್ ಡಾಟ್ ಕಾಮ್ ಅಂತ ಹೇಳ್ಕೊಂಡು. ದಿವಸ ಒಂದು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಕೊರಿಯರ್ ಆರ್ಡರ್ ಇರ್ತಾವೆ. ಹಿಂಗಾಗಿ ಎಲ್ಲ ಕಡೆ ಚಲೋ ಹೊಂಟದ. ಮತ್ತು ಇನ್ನೇನಪ್ಪ ಅಂತಂದ್ರೆ ಡಿ ಮಾರ್ಟ್ ಒಳಗೆ ನನ್ನ ರೊಟ್ಟಿಗಳು ಭಾರಿ ಒಳ್ಳೆ ಸೇಲ್ ಬರಾಕತ್ತದ. ಅದು ಎಲ್ಲಿ ತನಕ ಹೋಗ್ತದಪ್ಪ ಅಂದ್ರೆ ನಾರ್ತ್ ಇಂಡಿಯಾ ತನಕ ಸಹಿತ ರೊಟ್ಟಿ ಹೋಗಾಕತ್ತದ ನಮ್ಮದು. ಏನಪ್ಪ ಮತ್ತು Karnataka ತುಂಬ ಡಿ ಮಾರ್ಟು, ರಿಲಯನ್ಸು ಎಲ್ಲ ಕಡೆ ನನ್ನ ಸಪ್ಲೈ ಸಿಗ್ತದೆ.
ಸರ್, ಜೋಳದ ರೊಟ್ಟಿ ಎಷ್ಟು ಬೆಳಗವ, ನೀವು ಯಾವ ಜೋಳ ಉಪಯೋಗ ಮಾಡ್ತೀರಿ?
ಇದು ನೋಡ್ರಿ, ಜೋಳದೊಳಗ ವೆರೈಟಿ ಭಾಳ ಅದಾವ.
ಹ್ಮ್
ಧಾರವಾಡದು ಡೋಣಿ ಸಾಲದ ಜೋಳ ಇದು.
ಹಿಂಗ್ರಿ.
ರೊಟ್ಟಿ ಬಹಳ ಟೇಸ್ಟ್ ಮತ್ತ ಅಗದಿ ಮೆತ್ತಗ, ಹಾ ಉಣ್ಲಿಕ್ಕ ಬಹಳ ರುಚಿ.
ಹ್ಮ್ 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 ರುಚಿ ಇರ್ತಾವ.
ಹಾ ಹಿಂಗಿರ್ತದ್ರಿ ಈಗೆಲ್ಲ.
ಹಾ ಹಾ ಅದೇ ನೋಡಿದ್ರೆ ಗೊತ್ತಾಗ್ತದ.
ಸಜ್ಜಿ ಇದು ಏನ್ರಿ, ಇದನ್ನು ಬಿಜಾಪುರದೇ ರೀ ಏನ್ರಿ.
ಹಾ ಹೌದ್ರಿ.
ಹಾ ಅಗದಿ ಕ್ವಾಲಿಟಿ ಪೂರಾ.
ಹಾ, ಎಕ್ದಮ್ ಕ್ವಾಲಿಟಿ ದಮ್ ದಮ್ ಅವ ನೋಡ್ರಿ, ಎಷ್ಟು ದಮ್ ದಮ್ ಅವ.
ಹಾ ಹಾ ಜವಾರಿ ಸಜ್ಜಿ ಅಂತಾರೆ ಇದಕ್ಕೆ, ಜವಾರಿ ಸಜ್ಜಿ, ಜವಾರಿ ಸಜ್ಜಿ.
ಜವಾರಿ ಸಜ್ಜಿ ಏನ್ರಿ? ಹಾ ಹಾ ಚಂದ ಅವ್ರಿ, ಚಂದ.
ಹಾ ಕ್ವಾಲಿಟಿ. ಹಾ ಹಾ ರೊಟ್ಟಿ ಮಾಡ್ಲಿಕ್ಕೆ ಬಹಳ ಟೇಸ್ಟ್ ರೀ.
ಹ್ಮ್ ಹ್ಮ್ ಹಿಂಗೇನ್ರಿ? ಹಾ ಹಾ ಪ್ರಸಿದ್ಧ ಬಿಜಾಪುರದ.
ಹ್ಮ್ ಹ್ಮ್ ಪ್ರಸಿದ್ಧ ಪ್ರಸಿದ್ಧ ಪ್ರಸಿದ್ಧ.
ಹಾ ಹಾ
ಇದು ನೋಡ್ರಿ ಜೋಳ ಡೋಣಿ ಸಾಲದ ಜೋಳ ರೀ ಇದು, ಧಾರವಾಡದು.
ಹಾ ಹಾ
ರೊಟ್ಟಿ ಭಾಳ ಚಂದ ಬರ್ತದ್ರಿ. ಇದ್ರೊಳಗ ಅಕ್ಕಿ ಅಕ್ಕಿ ನಾವು ಮಿಕ್ಸ್ ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ. ಹಾ
ಅದು ಮಾಡ್ಲಿಲ್ಲ ಅಂದ್ರೂ ರೊಟ್ಟಿ ಭಾಳ ಅಗದಿ ಚಂದ ಬರ್ತದೆ.
ಹೌದಲ್ರಿ?
ನಾವು ಅಕ್ಕಿ ಮಿಕ್ಸ್ ಮಾಡಿದ್ರೆ ನಮ್ಗೆ ಒಳ್ಳೆ ವರ್ಕೌಟ್ ಆಗ್ತದೆ.
ಚಂದ.
ಬಟ್ ನಾವು ಕ್ವಾಲಿಟಿ ಕೂಡ ಕಾಂಪ್ರಮೈಸ್ ಮಾಡೋದಿಲ್ಲ.
ಹೌದ್ ಹೌದ್ರಿ. ಹ್ಮ್ ಹೌದ್ ಹೌದ್ರಿ. ಅಕ್ಕಿ ಹಾಕಿದ್ರ ಅವು ತುಸ್ತಾವ್ರಿ, ಮೆತ್ತಗ್ ಬರ್ತಾವ್ರಿ ಬಾಯಾಗ.
ಹಾ ಟೇಸ್ಟ್ ಆಗಲ್ಲ ಟೇಸ್ಟ್. chatni ಒಳಗೆ ಯಶಸ್ಸು ಕಂಡ ನಂತರ ಉಪ್ಪಿನಕಾಯಿ ನಾನು ಸ್ಟಾರ್ಟ್ ಮಾಡಿದೆ. ನಾವು ಮಾವಿನಕಾಯಿ ಉಪ್ಪಿನಕಾಯಿ ಮಾರ್ಕೆಟಿಗೆ ಬಿಟ್ಟೆ. ಇದು ಒಳ್ಳೆ ಇದ್ರದ್ದು ಕಾಂಬಿನೇಷನ್ ಅಗದಿ ಟ್ರಯಲ್ ಮಾಡಿ ಕಂಡು ಹಿಡಿದು ಉಪ್ಪಿನಕಾಯಿ ಮಾರ್ಕೆಟಿಗೆ ಬಿಟ್ಟಿದ್ದಕ್ಕೆ ಭಾಳ ಯಶಸ್ಸು ಕಂಡೀನಿ ನಾ ಇದ್ರೊಳಗೆ. ಇದು ಉಪ್ಪಿನಕಾಯಿ. ಇದ್ರ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇನ್ನೊಂದು ಉಪ್ಪಿನಕಾಯಿ ಸ್ಟಾರ್ಟ್ ಮಾಡಿದೆ ನಾನು. ಅದರೊಳಗೆ ಏನಪ್ಪ ಅಂದ್ರೆ ಬಿಜಾಪುರದಾಗ ನಿಂಬೆಕಾಯಿ ಭಾಳ ಅಗದಿ ಉತ್ತಮ ನಿಂಬೆಕಾಯಿ ಸಿಗ್ತಾವ. ಅದರದಿಂದ ನಾನು ಎಲ್ಲರೂ ಮಾವಿನಕಾಯಿ ಖಾರದ ಉಪ್ಪಿನಕಾಯಿ ಮಾಡ್ತಾರೆ. ನಾನೇನು ಮಾಡಿದೆ, ಇದು hot and sweet sweet lemon ಉಪ್ಪಿನಕಾಯಿ ಮಾರ್ಕೆಟಿಗೆ ಬಿಟ್ಟೀನಿ. ಬಿಟ್ಟಿದ ಮ್ಯಾಗ ಅಗದಿ ಒಳ್ಳೆ ರಿಸ್ಪಾನ್ಸ್, ಕ್ವಾಲಿಟಿನೂ ಅದೇ ಥರ ಅದ. ಏನ ನಾ ಕ್ವಾಲಿಟಿ ಕೂಡ ಕಾಂಪ್ರಮೈಸ್ ಮಾಡೋದಿಲ್ಲ. ಹಿಂಗಾಗಿ ಕ್ವಾಲಿಟಿ ಮಾರ್ಕೆಟ್ನಾಗ ಭಾಳ ಒಳ್ಳೇದು ರಿಸ್ಪಾನ್ಸ್ ಅದ, ಸೇಲ್ಸ್ ಭಾಳ ಚಲೋ ಬರಾಕತ್ತೈತಿ. ಅದ್ರ ಮ್ಯಾಗ ಇನ್ನೊಂದು ಯುನಿಕ್ ಪ್ರಾಡಕ್ಟ್ ಏನು ಮಾಡಿ ಮಾಡಿನಪ್ಪ ಅಂತಂದ್ರೆ ಇದು ರಂಜಕ ಅಂತಾರೆ, ಕೆಂಪು chatni, bijapur ಠೇಚಾ ಅಂತ ಇದಕ್ಕೆ ಹೆಸರು ಕೊಟ್ಟೀನಿ. ಏನ್ರಿ ಇದು ಕೆಂಪು ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಮಿಶ್ರಿತ ಇರ್ತದೆ. ಏನ್ರಿ ಕ್ವಾಲಿಟಿ ಭಾಳ ಮಸ್ತ್ ಅದ ಇದು. ಯಾರಾದ್ರು ಒಂದೊಂದು ರೊಟ್ಟಿ ಚಪಾತಿ ಹಚ್ಕೊಂಡು ಊಟ ಮಾಡಲಿಕ್ಕೆ, ಎಲ್ಲೋ ಟೂರಿಗೆ ಹೋಗ್ಲಕ್ಕ ಮಾಡ್ಲಕ್ಕ, ಉಳಿದವ್ರಿಗೆ ಅಡುಗೆ ಯೂಸ್ ಮಾಡ್ಲಿಕ್ಕೆ, ಪಲ್ಯ ಇಲ್ಲಂದ್ರೂ ಇದು ಭಾಳ ಯೂಸ್ಫುಲ್ ಅದ. ಆ ಥರ ಒಳ್ಳೆ ಟೇಸ್ಟ್ ಅದ. ಈ ಕೆಂಪು chatni ಒಳಗೆ ಇನ್ನೊಂದು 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 ಪ್ಯಾಕ್ ರೆಡಿ ಮಾಡೀನಿ ನೂರು ಗ್ರಾಮ್ದೊಳಗೆ. ಇದು ಟ್ರಾವೆಲಿಂಗ್ ಪ್ಯಾಕ್ ಅದ.
roti chatni ಗೆ ಇದು ಹಚ್ಕೊಂಡು ಊಟ ಮಾಡಲಿಕ್ಕೆ ಎಲ್ಲ ಭಾಳ ಅಗದಿ, ಟ್ರಾವೆಲಿಂಗ್ ಒಯ್ಲಿಕ್ಕೆ ಭಾಳ ಅಗದಿ ಉತ್ತಮ ಅದ. ಇದಲ್ಲದೆ ನಾನು ಇಪ್ಪತ್ತಾರು ಥರ ಉಪ್ಪಿನಕಾಯಿ ಮಾಡ್ತೀನಿ ನಾನು. ಉಪ್ಪಿನಕಾಯಿ ವೆರೈಟಿ ಎಲ್ಲ ಒಂದಕ್ಕಿಂತ ಒಂದು ಟಾಪ್ ಅದಾವ. ನೀವು ಒಂದು ಸಲ ನೀವು ಯೂಸ್ ಮಾಡಿ ನೋಡ್ರಿ, ಗೊತ್ತಾಗ್ತದೆ. ನನ್ನ ವೆಬ್ಸೈಟ್ನಾಗ, ನನ್ನ ಬ್ರೌಚರ್ನಾಗ ಎಲ್ಲ ಇವೆಲ್ಲ ಗೊತ್ತಾಗ್ತಾವ.
Andhra mango pickle, sweet lemon pickle, Ranjak Bijapuri thecha, ಹುಣಸೆ ತಕ್ಕು, ಗಾರ್ಲಿಕ್ ಪಿಕಲ್, ಮ್ಯಾಂಗೋ ಪಿಕಲ್ ಒಂದಕ್ಕಿಂತ ಒಂದ್ ಮಸ್ತ್ ಇರ್ತಾವ್ರಿ. ನಾವು ಒಂದಿಷ್ಟು sajji rotti, ಶೇಂಗಾದ ಹೋಳ್ಗಿ, jolada rotti, ಉಪ್ಪಿನಕಾಯಿ ತಗೊಂಡಿವ್ರಿ. ನಿಮ್ಗ ಏನಾರ ಬೇಕಾದ್ರ ಇವತ್ತೇ ಆರ್ಡರ್ ಮಾಡ್ರಿ.